ಕಳೆಗಳ ಸಮಸ್ಯೆ ಮತ್ತು ಮೆಕ್ಕೆಜೋಳದ ಉತ್ತಮ ಇಳುವರಿಯನ್ನು ಗಮನದಲ್ಲಿಟ್ಟುಕೊಂಡು ಬಾಯರ್ ತಂದಿದೆ ಲಾಡಿಸ್. ಇದು ಮೆಕ್ಕೆಜೋಳದ ಫಸಲಿಗಾಗಿ ಎಲ್ಲಕ್ಕಿಂತ ಹೊಸ ಕಳೆನಾಶಕವಾಗಿದೆ. ಇದು ಹುಲ್ಲು ಮತ್ತು ಅಗಲ ಎಲೆಯುಳ್ಳ ಕಳೆಗಳನ್ನು ನಾಶಗೊಳಿಸುತ್ತದೆ. ಬಾಯರ್ನ ಸೇಫ್ನರ್ ಟೆಕ್ನಾಲಜಿಯಿಂದಾಗಿ ಇದು ಎಲ್ಲಾ ರೀತಿಯ ಜೋಳಕ್ಕಾಗಿ ಸುರಕ್ಷಿತವಾಗಿದೆ.
ಇದನ್ನು ಯಾವಾಗ ಉಪಯೋಗಿಸಬೇಕು?
ಇದನ್ನು ಬಿತ್ತನೆಯ ಹನ್ನೆರಡರಿಂದ ಹದಿನೈದು ದಿನಗಳ ಬಳಿಕ ಉಪಯೋಗಿಸಬೇಕು. ಅಂದರೆ ಕಳೆಗಳು ಎರಡರಿಂದ ನಾಲ್ಕು ಎಲೆಗಳ ಅವಸ್ಥೆಯಲ್ಲಿದ್ದಾಗ, ಹೊಲದಲ್ಲಿ ಉಪಯುಕ್ತ ತೇವವಿದ್ದಾಗ, ಆಗ ಅದನ್ನು ನ್ಯಾಪ್ಸ್ಯಾಕ್ ಸ್ಪ್ರೇಯರ್ ಮತ್ತು ಫ್ಲಡ್ ಜೆಟ್ ನಾಸಲ್ನ ಸಹಾಯದಿಂದ ಉಪಯೋಗಿಸ್ತೀವಿ.
ಇದರ ಮಿಶ್ರಣ ತಯಾರಿಸಲು ಏನಾದರೂ ವಿಧಾನವಿದೆಯೇ?
ನೂರ ಹದಿನೈದು ಮಿಲಿಲೀಟರ್ ಲಾಡಿಸ್ ಅನ್ನು ಆರು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡ್ತೀವಿ ಮತ್ತು ನಾಲ್ಕುನೂರು ಗ್ರಾಂ ಫೂಸ್ಟ್ ಅನ್ನು ಬೇರೆಯಾಗಿ ಆರು ಲೀಟರ್ ನೀರಿನಲ್ಲಿ ಸೇರಿಸ್ತೀವಿ. ಈಗ ಈ ಎರಡು ಆರು ಆರು ಲೀಟರ್ ಮಿಶ್ರಣವನ್ನು ಸೇರಿಸಿ ಆನಂತರ ಅದರಲ್ಲಿ ನಾಲ್ಕುನೂರು ಮಿಲಿಲೀಟರ್ ಲಾಡಿಸ್ ಆಕ್ಟಿವೇಟರ್ ಹಾಕಲಾಗುವುದು. ಈ ರೀತಿ ತಯಾರಾದ ಸುಮಾರು ಹದಿಮೂರು ಲೀಟರ್ ಮಿಶ್ರಣದಿಂದ ಒಂದು ಲೀಟರ್ ಮಿಶ್ರಣವನ್ನು ಟ್ಯಾಂಕ್ನಲ್ಲಿ ಹಾಕಿ ಮತ್ತು ಅದನ್ನು ನೀರಿನಿಂದ ತುಂಬಿಸಿಬಿಡಿ. ಆ ಬಳಿಕ ಸ್ಪ್ರೇ ಮಾಡಿ. ಈ ರೀತಿ ಒಂದು ಒಂದು ಲೀಟರ್ನಂತೆ ಒಟ್ಟಿಗೆ ಹದಿಮೂರು ಬಾರಿ ಮಾಡಬೇಕು.
ಇದರ ಅರ್ಥ ಹದಿಮೂರು ಟ್ಯಾಂಕ್ ಪ್ರತಿ ಎಕರೆ.
ಹೌದು, ಸರಿಯಾಗಿ ಹೇಳಿದೀಯಾ.
ಆದರೆ ಈ ಫೂಸ್ಟ್ ಏನಿದು?
ಫೂಸ್ಟ್ ಮತ್ತು ಲಾಡಿಸ್ ಜೊತೆ ಸೇರಿಕೊಂಡು ಆರೇಳು ದಿನಗಳಲ್ಲಿ ಕಳೆಗಳನ್ನು ನಿಯಂತ್ರಿಸುತ್ತದೆ. ಅಲ್ಲಿ ಲಾಡಿಸ್ ಬೆಳೆದ ಕಳೆಗಳನ್ನು ನಾಶ ಮಾಡಿದರೆ, ಇಲ್ಲಿ ಫೂಸ್ಟ್ ಬೆಳೆಯಲು ತಯಾರಾದ ಕಳೆಗಳ ಮೇಲೆ ಪರಿಣಾಮ ಬೀರುತ್ತೆ. ಅದು ದೀರ್ಘ ಸಮಯದವರೆಗೆ.
ಸರಿ, ಪ್ರತಿ ಎಕರೆಗೆ ಬೆಲೆ ಎಷ್ಟಾಗಬಹುದು? ಇದು ಬಹಳ ದುಬಾರಿ ಇರಬೇಕಲ್ಲ?
ಬಹುಶಃ ಜನರಿಗೆ ಅದು ದುಬಾರಿ ಅಂತ ಕಾಣಬಹುದು, ಆದರೆ ದುಬಾರಿ ಆಗಿಲ್ಲ.
ಅಂದ್ರೇನು?
ಸರಿಯಾಗಿ ಗಮನಿಸಿದರೆ ಮತ್ತು ಗಣನೆ ಮಾಡಿದರೆ ಇದು ನಿಜವಾಗಿಯೂ ದುಬಾರಿ ಅಲ್ಲ.
ಅದು ಹೇಗೆ?
ಸರಿ, ಎಲ್ಲಕ್ಕಿಂತ ಮೊದಲಾಗಿ ಹೇಳು, ಈವರೆಗೆ ಕಳೆಗಳಿಗಾಗಿ ಏನೆಲ್ಲ ಮಾಡಿದ್ದಿ ಮತ್ತು ಅದಕ್ಕಾಗಿ ಎಷ್ಟು ಖರ್ಚಾಗಿದೆ?
ನಾನು ನಾನು ಎಲ್ಲಕ್ಕಿಂತ ಮೊದಲು ಹೊಲ ಉಳಿದ ಬಳಿಕ ಕಳೆನಾಶಕ ಹಾಕ್ತೀನಿ.
ಅಂದ್ರೆ ಅದರಲ್ಲಿ ಸುಮಾರು ಒಂದು ಐನೂರು ರೂಪಾಯಿ ತಗಲುತ್ತೆ. ಅದರ ಬಳಿಕ
ಬಳಿಕ ಫಸಲು ಬೆಳೆದ ಬಳಿಕ ಮತ್ತೊಮ್ಮೆ ಕಳೆನಾಶಕ ಹಾಕ್ತೀನಿ.
ಅಂದ್ರೆ ಈಗ ಇನ್ನೂರು ರೂಪಾಯಿ ತಗಲುತ್ತೆ. ಆಮೇಲೆ
ಆಮೇಲೆ ಆಳುಗಳಿಂದ ಕಳೆ ಕೀಳಿಸಬೇಕು. ಕಡಿಮೆ ಅಂದ್ರೆ ಹದಿನೈದು ಕೆಲಸಗಾರರು ಬೇಕಾಗುತ್ತೆ. ಕೆಲವು ದಿನಗಳ ಬಳಿಕ ಮತ್ತೆ ಆಳುಗಳಿಂದ ಕಳೆ ಕೀಳಿಸಬೇಕು. ಎರಡನೇ ಬಾರಿ ಕಡಿಮೆ ಅಂದ್ರೆ ಐದು ಕೆಲಸಗಾರರು ಬೇಕಾಗ್ತಾರೆ.
ಅಂದ್ರೆ ಮೊದಲ ಬಾರಿಯ ಕೂಲಿ ಹಣ ಸುಮಾರು ಮೂರು ಸಾವಿರದ ಮುನ್ನೂರು ರೂಪಾಯಿ. ಎರಡನೇ ಬಾರಿ ಐದು ಕೆಲಸಗಾರರಿಗೆ ಸುಮಾರು ಸಾವಿರದ ನೂರು ರೂಪಾಯಿ. ಅಂದ್ರೆ ನಿನ್ನ ಒಟ್ಟು ಖರ್ಚಾಯ್ತು ಸುಮಾರು ಐದು ಸಾವಿರದ ಒಂದೂರು ರೂಪಾಯಿ ಅಲ್ವಾ?
ಹೌದು, ನಿಜ.
ಆದ್ರೆ ಇದರ ಬದಲಿಗೆ ಒಂದ್ ವೇಳೆ ನೀನು ಲಾಡಿಸ್ ಮತ್ತು ಫೂಸ್ಟ್ ಉಪಯೋಗಿಸಿದರೆ ಇದರಿಂದ ಸುಮಾರು ಮೂರನೇ ಒಂದಂಶ ಖರ್ಚಿನಲ್ಲಿ ನಿನ್ನ ಕೆಲಸ ಪೂರ್ಣವಾಗುತ್ತೆ. ಬಾಯರ್ ಲಾಡಿಸ್ನ ಪರಿಣಾಮದ ಲಾಭ ಮೆಕ್ಕೆಯ ಸ್ವಚ್ಛವಾದ ಹಚ್ಚ ಹಸಿರು ಹೊಲ.